ಗೀತಾನೇಕ ಸ್ವಲೀಲೋ ಹೃತವೃಷಭ ಮಹಾಪೂರ್ವದೇವೋ ಮರೇಡ್ಯಃ ಕೇಶಿಪ್ರಾಣಾಪಹಾರಿ ಸುರಮುನಿವದನ ಪ್ರಾರ್ಥಿತಾಶೇಷಕೃತ್ಯೋ ಹತ್ವಾ ಪುತ್ರಂ ಮಯಸ್ಯ ಸ್ವಜನಮಪಿ ಹಿತಂ ಮೋಚಯನ್ ಮೋಕ್ಷದಸ್ಯಾತ್. ಈ ಶ್ಲೋಕದಿಂದ ರಾಯರು ಏನನ್ನು ಹೇಳಲಿಕ್ಕೆ ಹೊರಟಿದ್ದಾರೆ ಅಂತಂದ್ರೆ, ಶ್ರೀ krishna ಪರಮಾತ್ಮ ಒಂದು ದಿವಸ ಬಲರಾಮ ಎಲ್ಲ ಗೋಪಿಕಾ ಗೋಬಾಲಕರದೊಡನೆ ಕುಸುಮಿತ ಎನ್ನುವಂತಹ ವನದಲ್ಲಿ ಪ್ರವೇಶ ಮಾಡ್ತಾನೆ. ಅಲ್ಲಿ ಸೇರಿದಾಗ ಅವನು ಮೊದಲಿಗೆ ವೇಣುನಾದವನ್ನು ಮಾಡ್ತಾನೆ. ಆ ವೇಣುನಾದವನ್ನು ಕೇಳ್ತಾ ಕೇಳ್ತಾ ಎಲ್ಲರೂ ಕೂಡ ಅವನಿರುವಂತಹ ಸ್ಥಳಕ್ಕೆ ಬರ್ತಾರೆ. ಆ ಸಮಯದಲ್ಲಿ ಆ ವೇಣುನಾದವನ್ನು ಕೇಳ್ತಾ ಎಲ್ಲರೂ ಕೂಡ ಮೈಮರೆತು ಹೋಗ್ತಾರೆ. ಅವಾಗ ರುದ್ರದೇವರಿಂದ ವರವನ್ನು ಹೊಂದಿದಂತಹ ಗರ್ವಿತನಾದಂತಹ ಶಂಖಚೂಡನೆಂಬ ರಾಕ್ಷಸನು ಅಲ್ಲಿಗೆ ಬರ್ತಾನೆ. ಬಂದು ಏನ್ ಮಾಡ್ತಾನೆ ಅಂತಂದ್ರೆ, ಅಲ್ಲಿರುವಂತಹ ಎಲ್ಲಾ ಜನರನ್ನು ಕೂಡ ಹೆದರಿಸಿ ಅವರಿಗೆ ತೊಂದರೆಯನ್ನು ಉಂಟು ಮಾಡ್ತಾನೆ. ಆ ಸಂದರ್ಭದಲ್ಲಿ krishna ಈ ಎಲ್ಲಾ ದೃಷ್ಟಾಂತವನ್ನು ಕೂಡ ನೋಡ್ತಾ ಇರ್ತಾನೆ. ಇವನು ಬಂದಿದ್ದು ಎಲ್ಲ ನೋಡ್ತಾನೆ, ಸುಮ್ಮನೆ ಇರ್ತಾನೆ. ಏನು ಮಾಡ್ತಾನೆ ನೋಡೋಣ ಅಂತ ಹೇಳಿ ಸುಮ್ಮನೆ ಇರ್ತಾನೆ ಮೊದಲಿಗೆ. ನಂತರ ಅವನು ಒಬ್ಬೊಬ್ಬರಿಗೆ ಹಿಂಸೆಯನ್ನು ಕೊಡ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಆವಾಗ ಎಲ್ಲವನ್ನೂ ಕೂಡ ನೋಡಿದಂತಹ krishna ಅವನ ಕೊನೆಯದಾಗಿ ಅವನನ್ನು ಸಂಹಾರ ಮಾಡ್ತಾನೆ. ಅವನ ತಲೆಯ ಮೇಲೆ ಒಂದು ಮಣಿ ಇರುತ್ತೆ. ಆ ಮಣಿಯನ್ನು ತೆಗೆದು ಅಲ್ಲಿ ಇರುವಂತಹ ತನ್ನ ಅಣ್ಣನಾದಂತಹ ಬಲರಾಮನಿಗೆ ಕೊಡ್ತಾನೆ. ಈ ರೀತಿಯಾಗಿ ಮಾಡಿದ ಮೇಲೆ ಒಂದು ದಿನ krishna ಪರಮಾತ್ಮ ಯಾವ ಗೋಪಿಕಾ ಸ್ತ್ರೀಯರಿಗೂ ಕೂಡ ಕಾಣಿಸ್ಕೊಳ್ಳುವುದಿಲ್ಲ. ಕಾಣಿಸದೇ ಇದ್ದಾಗ ಅವರೆಲ್ಲರೂ ಕೂಡ ಏನ್ ಮಾಡ್ತಾರೆ, ಕೃಷ್ಣನಲ್ಲಿ ಭಕ್ತಿ ಅನ್ನೋದು ಹೆಚ್ಚಾಗ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ಯಾಕೆ ಕಾಣಿಸ್ತಾ ಇಲ್ಲ ನಮ್ಮ krishna, ಒಂದು ಆಸಕ್ತಿಯಿಂದ ಅದರಿಂದಾಗಿ ಭಕ್ತಿಯೂ ಕೂಡ ಅವರಿಗೆ ಉಂಟಾಗುತ್ತೆ. ಆ ಭಕ್ತಿಯಿಂದಾಗಿ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಎಲ್ಲರೂ ಕೂಡ ಕೃಷ್ಣನನ್ನು ಕುರಿತು ಪ್ರಾರ್ಥನೆ ಮಾಡ್ತಾರೆ. ಸ್ವಾಮಿ, ನನಗೆ ನಿನ್ನ ದರ್ಶನವನ್ನು ಕೊಡು, ನಿನ್ನ ದರ್ಶನ ಇಲ್ಲದೇನೆ ನಾವು ಭೋಜನಾದಿಗಳನ್ನೇ ಮಾಡೋದಿಲ್ಲ, ನಮಗೆ ಅತ್ಯಂತ ದುಃಖದಿಂದ ಕೂಡಿದವರಾಗಿದ್ದೇವೆ ನಾವೆಲ್ಲರೂ ಕೂಡ ಅಂತೇಳಿ ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅವಾಗ ಆ ಸ್ತೋತ್ರವನ್ನೆಲ್ಲವನ್ನೂ ಕೂಡ ಕೇಳಿ ಸಂತುಷ್ಟನಾದಂತಹ krishna ಪರಮಾತ್ಮ ಅವರಿಗೆಲ್ಲರಿಗೂ ಕೂಡ ತನ್ನ ದರ್ಶನವನ್ನು ಕೊಡ್ತಾನೆ ಅಂತ ಈ ಶ್ಲೋಕದಿಂದ ಹೇಳ್ತಾರೆ. ಇನ್ನು ಅಷ್ಟೇ ಅಲ್ಲ, ಒಂದು ದಿನ ಕಂಸ ಏನ್ ಮಾಡ್ತಾನೆ ಅಂತಂದ್ರೆ, ಅಲ್ಲಿರುವಂತಹ ಎಲ್ಲರನ್ನೂ ಕೂಡ ಪೀಡಿಸಬೇಕು ಅಂತೇಳಿ ರುದ್ರದೇವರ ವರದಿಂದಾಗಿ ಬಲಿಷ್ಠನಾದಂತಹ ಒಬ್ಬ ವೃಷಭ ಎನ್ನುವಂತಹ ಅಸುರನನ್ನು ಅಲ್ಲಿಗೆ ಕಳಿಸ್ತಾನೆ.
ಅಲ್ಲಿಗೆ ಕಳಿಸಿ ಮೊದಲಿಗೆ ಏನ್ ಮಾಡ್ತಾನೆ ಅಂತಂದ್ರೆ, ಅಲ್ಲಿರುವಂತಹ ಎಲ್ಲಾ ಜನರನ್ನು ಕೂಡ ನೀನು ಅವರಿಗೆ ದುಃಖವನ್ನುಂಟು ಆಗುವಂತೆ ಮಾಡು. ಆ ರೀತಿಯಾಗಿ ಮಾಡಿದಾಗ ನಿನ್ನ ಮೇಲೆ krishna ಪರಮಾತ್ಮ ಯುದ್ಧಕ್ಕೆ ಬರ್ತಾನೆ, ಅವಾಗ ನೀನು ಅವನನ್ನು ಸಂಹಾರ ಮಾಡು ಅಂತ ಆದೇಶವನ್ನು ನೀಡಿದ್ದ. ಅದೇ ರೀತಿಯಾಗೇನೆ ಆ ವೃಷಭ ಎನ್ನುವಂತಹ ಅಸುರನು ಅಲ್ಲಿ ಮೊದಲಿಗೆ ಬಂದು ಅಲ್ಲಿರುವಂತಹ ಎಲ್ಲಾ ಜನರನ್ನು ಕೂಡ, ಎಲ್ಲಾ ಜನರಿಗೆ ತೊಂದರೆಯನ್ನು ಉಂಟು ಮಾಡ್ತಾನೆ. ಆ ಸಂದರ್ಭದಲ್ಲಿ ಅದನ್ನೆಲ್ಲವನ್ನೂ ಕೂಡ ನೋಡಿದಂತಹ krishna ಪರಮಾತ್ಮ ಅವನ ಮೇಲೆ ಯುದ್ಧಕ್ಕೆ ಬರ್ತಾನೆ. ಆದ್ರೆ ಆ ವೃಷಭ ಎನ್ನುವಂತಹ ಅಸುರನಾದ್ರೂ ಕೂಡ krishna ನ ಮುಂದೆ ಗೆಲ್ಲಲು ಸಾಧ್ಯನಾಗುವುದಿಲ್ಲ. ಎಂತಹ ವರವಿದ್ರೂ ಕೂಡ krishna ನ ಎದುರುಗಡೆ ನಿಲ್ಲಲಿಕ್ಕಾಗಲಿಲ್ಲ, ಅವನು ಮರಣವನ್ನು ಹೊಂದುತ್ತಾನೆ. ಮುಂದೆ ಪಾರ್ವತಿಯಿಂದ ವರವನ್ನು ಪಡೆದಂತಹ ಕುದುರೆಯ ಆಕಾರ ಉಳ್ಳಂತಹ ಕೇಶಿಯನ್ನು ಎಂಬ ಹೆಸರಿನಿಂದ ಇರುವಂತಹ ರಾಕ್ಷಸನು ಬರ್ತಾನೆ. ಅವನು ಬಂದಾಗ ಅವನು ನೇರವಾಗಿ krishna ನನ್ನು ಬಾಯಲ್ಲಿ ಇಟ್ಕೊಳ್ಳಬೇಕು. ಯಾಕೆ? ಚಿಕ್ಕ ಬಾಲಕನಿದ್ದಾನೆ, ಅವನನ್ನು ಬಾಯಲ್ಲಿ ಇಟ್ಕೊಂಡ್ರೆ ಅವನು ಮರಣವನ್ನು ಹೊಂದುತ್ತಾನೆ ಅಂತ ಭ್ರಮಿಸಿ ಆ ಕೇಶಿ ಎನ್ನುವಂತಹ ಅವನು ಏನ್ ಮಾಡ್ತಾನೆ, ನೇರವಾಗಿ ಬಂದು ಆ krishna ನನ್ನು ತನ್ನ ಬಾಯಲ್ಲಿ ಇಟ್ಕೊಳ್ಳಿಕ್ಕೆ ಹೋಗ್ತಾನೆ. ಆದ್ರೆ krishna ಪರಮಾತ್ಮ ಏನ್ ಮಾಡ್ತಾನೆ ಅಂತಂದ್ರೆ, ಮೊದಲಿಗೆ ತನ್ನ ಕೈಯನ್ನು ಅವನ ಬಾಯಲ್ಲಿ ಇಡ್ತಾನೆ. ನಂತರ ಆ ಕೈಯ ಆ ದೇಹದ ಒಂದು ಬಾಹು ಏನಿದೆ ಆ ಬಾಹುವನ್ನು ಮೊದಲಿಗೆ ಪ್ರವೇಶ ಮಾಡಿಸಿ, ಅಲ್ಲಿ ನಂತರ ದೊಡ್ಡದಾಗಿ ಆ ಬಾಹುವನ್ನು ಬೆಳೆಸಿ ಆ ರಾಕ್ಷಸನಿಗೆ ಉಸಿರು ಕಟ್ಟುವಂತೆ ಮಾಡಿ ಅವನನ್ನು ಸಂಹಾರ ಮಾಡ್ತಾನೆ. ಇನ್ನ ಮುಂದೆ ನಾರದ ಮಹರ್ಷಿಗಳು ಬಂದು krishna ನಿಗೆ ಪ್ರಾರ್ಥನೆ ಮಾಡ್ತಾರೆ. ಏನಂತಂದ್ರೆ, ಹೇ krishna, ನೀನು ಅವತಾರ ಮಾಡಿದ್ದು ಯಾಕೆ ಅಂತಂದ್ರೆ ಕಂಸಾದಿ ಅನೇಕ ರಾಕ್ಷಸರನ್ನು ಸಂಹಾರ ಮಾಡಿಸುವುದಕ್ಕೋಸ್ಕರವಾಗಿ ನಿನ್ನ ಅವತಾರ ಅನ್ನೋದಾಗಿದೆ. ಆದ್ದರಿಂದ ನೀನು ಆ ಕಾರ್ಯವನ್ನು ಮಾಡಲೇಬೇಕು ಸ್ವಾಮಿ. ಎಲ್ಲಾ ಬ್ರಾಹ್ಮಣರಿಗೂ ಕೂಡ ಅವನು ತೊಂದರೆಯನ್ನು ಕೊಡ್ತಾ ಇದ್ದಾನೆ, ಎಲ್ಲಾ ಜನರಿಗೂ ಕೂಡ ಅವನು ತೊಂದರೆಯನ್ನು ಕೊಡ್ತಾ ಇದ್ದಾನೆ. ಆದ್ದರಿಂದ ನೀನು ಅತ್ಯಂತ ವೇಗವಾಗಿ ಬೇಗನೇನೆ ಆ ಕಂಸನ ಸಂಹಾರವನ್ನು ಮಾಡಬೇಕು ಅಂತ ಪ್ರಾರ್ಥನೆ ಮಾಡ್ತಾನೆ. ಅದೇ ರೀತಿಯಾಗಿ krishna ನು ಹೇಳ್ತಾನೆ, ಅವಶ್ಯವಾಗಿ ಮುಂದೆ ಅವನನ್ನು ನಾನು ಸಂಹಾರ ಮಾಡ್ತೇನೆ, ನೀವು ಯಾರು ಚಿಂತಿಸಬೇಡಿ ಅಂತ ಆ ನಾರದರನ್ನು ಕುರಿತು krishna ಪರಮಾತ್ಮನು ಹೇಳ್ತಾನೆ. ಮುಂದೆ ಒಂದು ದಿನ ಎಲ್ಲಾ ಗೋಪಾಲಕರು ಕೂಡ ಆಟವಾಡ್ತಾ ಇರ್ತಾರೆ. ಆ ಗೋಪಾಲಕರ ವೇಷದಲ್ಲಿ ಒಬ್ಬ ವ್ಯೋಮ ಎನ್ನುವಂತಹ ಅಸುರ, ಅವನು ಮಾಯಾಸುರನ ಮಗ. ಅವನಿಗೆ ಎಂತಹ ವರ ಇತ್ತು ಅಂತಂದ್ರೆ, ಅವನು ಯಾರನ್ನ ಯಾವುದೇ ಒಂದು ರೂಪವನ್ನು ತಾಳಬೇಕು ಅಂತಂದ್ರು ಕೂಡ, ಅಂದ್ರೆ ಉದಾಹರಣೆಗೆ ನಮ್ಮ ಎದುರುಗಡೆ ಒಬ್ಬ ಮನುಷ್ಯನಿರ್ತಾನೆ, ಆ ಮನುಷ್ಯನ ಒಂದು ರೂಪವನ್ನು ನಾನು ತಾಳಬೇಕು ಅಂತ ಅವನು ಮನಸ್ಸಿನಲ್ಲಿ ಅಂದುಕೊಂಡರೆ ಸಾಕು, ಆ ರೂಪ ಅವನಲ್ಲಿ ಆಗ್ತಾ ಇತ್ತು, ಆ ರೂಪ ಅವನಿಗೆ ಬರ್ತಾ ಇತ್ತು. ಅಂತಹ ಒಂದು ವರವನ್ನು ಅವನು ಪಡೆದಿದ್ದ. ಅದೇ ರೀತಿಯಾಗಿ ಅವನೇನ್ ಮಾಡಿದ ಅಂತಂದ್ರೆ, ಅಲ್ಲಿರುವಂತಹ ಗೋಪಾಲಕರ ವೇಷದಲ್ಲಿ ತಾನೂ ಹೋಗ್ತಾನೆ. ಹೋಗಿ ಒಬ್ಬೊಬ್ಬರನ್ನು ಮೊದಲೇ ಎಲ್ಲ ಒಬ್ಬೊಬ್ಬರಾಗಿ ಕರೆದುಕೊಂಡು ಹೋಗಿ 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 ಒಂದು ಗುಹೆಯಲ್ಲಿ ಬಚ್ಚಿಡ್ತಾ ಹೋಗ್ತಾನೆ ಒಬ್ಬೊಬ್ಬರನ್ನು. ಈ ರೀತಿಯ ಯಾಕೆ ಮಾಡಿದ ಅಂತಂದ್ರೆ, ಈಗ ಈ ವ್ಯೋಮನಿಗೆ ಕಂಸನ ಆದೇಶ ಕೊಟ್ಟಿದ್ದ, ಎಲ್ಲರನ್ನೂ ಕೂಡ ನೀನು ಈ ರೀತಿಯಾಗಿ ನಿನ್ನ ವರದ ಪ್ರಭಾವದಿಂದಾಗಿ ನೀನು ಅವರನ್ನು ಬಚ್ಚಿಟ್ಟಾಗ krishna ನಿನ್ನ ಮೇಲೆ ಯುದ್ಧಕ್ಕೆ ಬರ್ತಾನೆ ಅಂತ. ನೋಡಿ, ಕಂಸ ಎಷ್ಟೋ ಪ್ರಯತ್ನ ಮಾಡ್ತಾ ಇದ್ದಾನೆ, ಒಬ್ಬೊಬ್ಬ ಅಸುರನನ್ನು ಕಳಿಸ್ತಾನೆ. ಅವನಿಗಿರುವಂತಹ ವರದಿಂದಾಗಿ ನೀನ್ ಇಂತಹ ಕಾರ್ಯದಲ್ಲಿ ತೊಡಗು, ಅವಾಗ krishna ನಿನ್ನ ಜೊತೆ ಯುದ್ಧಕ್ಕೆ ಬರ್ತಾನೆ, ಅವನನ್ನು ಸಂಹಾರ ಮಾಡುವಂತ ಪ್ರತಿಯೊಬ್ಬರಿಗೂ ಕೂಡ ಹೇಳ್ತಾನೆ. ಆದ್ರೆ ಅದೇ ರೀತಿಯಾಗಿ ಆಚರಣೆ ಮಾಡಿದ್ರೂ ಕೂಡ ಅವರಿಗೆ ಫಲ ಅನ್ನೋದು ದೊರಕುವುದಿಲ್ಲ, ಕಿಂತು ಅವರೇನೇ ನಾಶವಾಗ್ತಾರೆ. ಇದರಿಂದಲೇನೆ ನಾವು ತಿಳಿಯಬಹುದು ಕೆಟ್ಟವರ ಜೊತೆ ಸಹವಾಸ ಮಾಡಬಾರದು ಅನ್ನೋದಕ್ಕೆ ಇದು ಒಂದು ದೃಷ್ಟಾಂತವಾಗಿದೆ. ಇಂತಹ ವ್ಯೋಮ ಒಬ್ಬೊಬ್ಬ ಗೋಪಾಲಕರನ್ನು ಕೂಡ ಕರೆದುಕೊಂಡು ಒಂದು ಗುಹೆಯಲ್ಲಿ ಬಚ್ಚಿಟ್ಟಾಗ ಇದನ್ನೆಲ್ಲವನ್ನು ಕೂಡ ಗಮನಿಸಿದಂತಹ krishna ಏನ್ ಮಾಡ್ತಾನೆ, ಆ ವ್ಯೋಮ ಜೊತೆಗೆ ಯುದ್ಧವನ್ನು ಮಾಡಿ, ಇಲ್ಲಿ ಬಂದಿರೋದು ಯಾರೋ ಸಾಮಾನ್ಯ ವ್ಯಕ್ತಿ ಅಲ್ಲ, ಯಾಕೆ ಅಂತಂದ್ರೆ ಈ ರೀತಿಯಾಗಿ ವೇಷದ ಬದಲಾವಣೆ ಅನ್ನೋದು ಮಾಡ್ತಾ ಇದ್ದಾನೆ ಅಂತಂದ್ರೆ ಇವನು ಬ್ರಹ್ಮದೇವರಿಂದ ವರವನ್ನು ಪಡೆದಂತಹ ವ್ಯೋಮನೇ ಆಗಿರಬೇಕು ಅಂತ ತಿಳಿದು ಅವನ ಜೊತೆಗೆ ಯುದ್ಧವನ್ನು ಮಾಡಿ ಅವನನ್ನು ಸಂಹಾರ ಮಾಡ್ತಾನೆ krishna ಪರಮಾತ್ಮ. ನಂತರ ಅವನು ಯಾವ ಗುಹೆಯಲ್ಲಿ ಈ ಗೋಪಾಲಕರನ್ನು ಬಚ್ಚಿಟ್ಟಿದ್ನೋ ಆ ಎಲ್ಲಾ ಗೋಪಾಲಕರನ್ನು ಕೂಡ ರಕ್ಷಣೆ ಮಾಡಿದ್ದಾನೆ. ಇಂತಹ ಶ್ರೀ krishna ಪರಮಾತ್ಮ ನಮ್ಮನ್ನು ಕಾಪಾಡಲಿ ಅಂತ raghavendraswamy ಗಳವರು ಈ ಶ್ಲೋಕದಿಂದ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಇನ್ನ ಮುಂದೆ ಅಕ್ರೂರ ಕಾರಿತೋಯಾನ್ ವ್ರಜಯುವತಿ ಜನಾನ್ ಸಾಂತ್ವಯಿತ್ವಾ ತಪ್ತಾನ್ ಸ್ವಂ ರೂಪಂ ಮಜ್ಜತೆ ಸ್ಮೈ ವಿಲಸಿತ ಮಹಿಮಂ ದರ್ಶಯನ್ಸ್ತೇನ ವಂದ್ಯಃ ಯೋಗತ್ವಾ ಕಂಸದಾನೀಂ ವೃತರಜಕ ಶಿರಾಃ ಚಾರುವೇಷಃ ಸುದಾಮ್ನಃ ಪ್ರೀತಿಂ ಕುರ್ವನ್ ಸ್ತ್ರಿವಕ್ರಾಂ ವ್ಯತನುತರುಚಿರಾಂ ಪೌರಮಹ್ಯೋವತಾತ್ಸಹ. ಈ ಶ್ಲೋಕದಿಂದ ರಾಘವೇಂದ್ರ ಸ್ವಾಮಿಗಳವರು ಏನು ಕಥೆಯನ್ನು ಹೇಳಲಿಕ್ಕೆ ಹೊರಟಿದ್ದಾರೆ ಅಂತಂದ್ರೆ, ಇಲ್ಲಿ krishna ನು ಅನೇಕವಾದಂತಹ ಲೀಲೆಗಳನ್ನು ಅಲ್ಲಿರುವಂತಹ ಎಲ್ಲಾ ಜನರಿಗೆ ತೋರಿಸ್ತಾ ಬರ್ತಾ ಇದ್ದ. ಅದನ್ನು ನೋಡಿದಂತಹ ಎಲ್ಲಾ ಜನರು ಕೂಡ ಸಂತೋಷವನ್ನು ಪಡ್ತಾ ಇದ್ರು. ಈ ರೀತಿಯಾಗಿ ಎಲ್ಲ ಆಗುವ ಸಂದರ್ಭದಲ್ಲಿ ನಾರದ ಮಹರ್ಷಿಗಳು ಏನ್ ಮಾಡ್ತಾರೆ ಅಂತಂದ್ರೆ ಕಂಸನ ಹತ್ತಿರ ಹೋಗ್ತಾರೆ. ಕಂಸನ ಹತ್ತಿರ ಹೋಗಿ ಅವನಿಗೆ ವಸುದೇವನಲ್ಲಿ ಜನಿಸಿದಂತಹವನೇ krishna, ಅವನೇನೇ ನಿನ್ನನ್ನು ಮುಂದೆ ಸಂಹಾರ ಮಾಡುವವನು, ಅವನನ್ನು ಇಲ್ಲಿಂದ ವಸುದೇವನು ಯಾವ ರೀತಿಯಾಗಿ ತಪ್ಪಿಸಿದ್ದಾನೆ ಅನ್ನೋ ವಿಷಯವನ್ನು ಅವನಿಗೆ ಮೊದಲಿಗೆ ಹೇಳ್ತಾನೆ. ಈ ರೀತಿಯಾಗಿ ಕಾರಾಗೃಹದಲ್ಲಿದ್ದಾಗ ಆ ಮಗುವಿನ ಜನನ ಆಯಿತು. ಮತ್ತೆ ಅವನನ್ನು ನೀನು ಸಂಹಾರ ಮಾಡ್ತೀಯಾ ಏನೋ ಭಯದಿಂದಾಗಿ ವಸುದೇವ ಏನ್ ಮಾಡಿದ, ಒಂದು ಬುಟ್ಟೆಯಲ್ಲಿ ಇಟ್ಕೊಂಡು ಹೋಗಿ ಆ ಮಗುವನ್ನು ನಂದಗೋಪನ ಹತ್ತಿರ ಬಿಡ್ತಾನೆ. ಯಶೋಧಾದೇವಿಯ ಪಕ್ಕದಲ್ಲಿ ಇಟ್ಟು ಅಲ್ಲಿರುವಂತಹ ಒಂದು ಹೆಣ್ಣು ಮಗುವನ್ನು ಕರೆದುಕೊಂಡು ಬರ್ತಾನೆ. ಆ ಮಗುವಾದ್ರೂ ಕೂಡ ನಿನಗೆ ಮುಂದೆ ನಿನ್ನನ್ನು ಸಂಹಾರ ಮಾಡುವವನು ಇನ್ನು ಬೇರೆ ಕಡೆ ಮೊದಲಿಗೇನೆ ಅವನ ಅವತಾರ ಅನ್ನೋದು ಉಂಟಾಗಿದೆ ಅಂತ ಒಂದು ಆಕಾಶವಾಣಿಯನ್ನು ಕೂಡ ಅವಳು ನೀಡ್ತಾಳೆ, ಒಂದು ವಾಣಿಯನ್ನು ಕೂಡ ಅವಳು ನೀಡ್ತಾಳೆ. ನೀಡಿ ಅದೃಶ್ಯಳಾಗಿದ್ದಾಳೆ. ಈ ಎಲ್ಲಾ ಕಥೆಯೂ ಕೂಡ ನಿನಗೆ ಗೊತ್ತಿದೆ. ಆದ್ರೆ ಆ ಮಗುವನ್ನು ಯಾಕೆ ಅವನು ಇಲ್ಲಿಂದ ತಪ್ಪಿಸಿದ ಅಂತಂದ್ರೆ, ಇಲ್ಲಿ ಒಂದು ವೇಳೆ ಆ ಮಗು ಇದ್ರೆ ನೀನು ಅವನನ್ನು ಸಂಹಾರ ಮಾಡ್ತೀಯೋ ಏನೋ ಎಂಬಂತ ಭಯದಿಂದಾಗಿ ಅವನು ಇಲ್ಲಿಂದ ತಪ್ಪಿಸಿದ್ದಾನೆ. ಆದ್ರಿಂದ ನೋಡು, ನಿನಗೆ ಮರಣ ಅನ್ನೋದು ನಿನ್ನ ತಂಗಿಯ ಎಂಟನೇ ಗರ್ಭದಿಂದಲೇನೆ ಆಗುತ್ತೆ ಅಂತ ಮತ್ತೆ ಎಚ್ಚರ ಕೊಡ್ತಾರೆ. ಈ ರೀತಿ ಆದ ಕೂಡಲೇನೆ ಕಂಸನಿಗೆ ಒಂದು ಕಡೆ ಕೋಪ, ಇನ್ನೊಂದು ಕಡೆ ಭಯ. ಯಾಕೆ ಅಂತಂದ್ರೆ ಭಯ ಯಾಕೆ ಅಂತಂದ್ರೆ ಎಂಟನೇ ಮಗು ಎಲ್ಲೂ ಇಲ್ಲ, ಅದು ಹೆಣ್ಣು ಮಗು ಆಗಿತ್ತು, ಅದನ್ನು ನಾನು ಮೇಲಕ್ಕೆಸೆದಾಗ ಅದು ಅದೃಶ್ಯಳಾಗಿದ್ದಾಳೆ, ಆದ್ರಿಂದ ಆ ಮಗು ಯಾವುದೋ ಗೊತ್ತಾಗ್ತಾ ಇಲ್ಲ, ಸರಿ ಬಂದಾಗ ನೋಡೋಣ ಅಂತ ಅನ್ಕೊಂಡಿದ್ದ. ಆದ್ರೆ ಭಯ ಒಂದು ಕಡೆ ಇತ್ತು. ಯಾಕೆ? ಆ ಎಂಟನೇ ಮಗುವಿಂದಲೇನೆ ಅವನಿಗೆ ಮೃತ್ಯು ಅನ್ನೋದಿದೆ ಅಲ್ವಾ ಅಂತ. ಇನ್ನೊಂದ್ ಕಡೆ ಕೋಪ ಬರ್ತಾ ಇದೆ. ಯಾಕೆ? ತನ್ನ ಸ್ವಂತ ತಂಗಿ ಮತ್ತು ತಂಗಿಯ ಗಂಡ ಸೇರಿ ಅವನನ್ನು ಮೋಸ ಮಾಡಿದ್ರಲ್ಲ ಅಂತ ಕೋಪದಿಂದ ಅವನು ಏನ್ ಮಾಡ್ತಾನೆ, ಆ ದೇವಕಿ ವಸುದೇವರಿಗೆ ಕೈಗೆ ಬೇಡಿಗಳನ್ನು ಹಾಕಿ ಆ ಕಾರಾಗೃಹದಲ್ಲಿ ಕೂಡಿಸ್ತಾನೆ. ನಂತರ ತನ್ನ ಮಂತ್ರಿಯಾದಂತಹ ಅಕ್ರೂರನಿಗೆ ಆದೇಶವನ್ನು ಕೊಡ್ತಾನೆ. ಏನು ಅಂತಂದ್ರೆ, ನೀನು ಈ ಗೋಕುಲಕ್ಕೆ ಹೋಗಬೇಕು, ಅಲ್ಲಿ ಧನುರ್ಮಹೋತ್ಸವವನ್ನು ಮಾಡ್ತಾ ಇದ್ದೇವೆ, ಅದರ ನೆಪದಿಂದಾಗಿ ನೀನು ಬಲರಾಮಕೃಷ್ಣನನ್ನು ಇಲ್ಲಿಗೆ ಕರೆದುಕೊಂಡು ಬರಬೇಕು. ಇಲ್ಲಿಗೆ krishna ಬಂದ ಅಂತಂದ್ರೆ ಅವಾಗ ನಾನು ಅವನನ್ನು ಸಂಹಾರ ಮಾಡಲಿಕ್ಕೆ ನನಗೆ ಸುಲಭವಾಗುತ್ತೆ, ಆದ್ದರಿಂದ ನೀನು ಹೋಗಿ ಕರೆದುಕೊಂಡು ಬಾ ಅಂತ ತನ್ನ ಮಂತ್ರಿಯಾದಂತಹ ಅಕ್ರೂರನಿಗೆ ಕಂಸನು ಆದೇಶವನ್ನು ನೀಡ್ತಾನೆ. ಅವಾಗ ಈ ಅಕ್ರೂರನ ಯಾರು ಅಂತಂದ್ರೆ, ಈ ಅಕ್ರೂರ ಸ್ವಯಂಭುವ ಮನುವಿನ ಅಂಶದಿಂದಲೇನೆ ಹುಟ್ಟಿದಂಥವನು. ಇನ್ನು ಚತುರ್ಮುಖ ಬ್ರಹ್ಮನ ಆವೇಶ ಇವನಲ್ಲಿ ಇತ್ತು. ಇಂತಹ ಅಕ್ರೂರ ಸಾಕ್ಷಾತ್ತಾಗಿ krishna ಪರಮಾತ್ಮನ ಭಕ್ತನಾಗಿದ್ದ. ಅವನ ಸೇವೆಗಾಗಿಯೇನೆ ಅವನು ಈ ಅಕ್ರೂರ ಜನಿಸಿದ್ದಾನೆ. ಇಂತಹ ಅಕ್ರೂರ ತನ್ನ ರಾಜ ಆದಂತಹ ಕಂಸನ ಆದೇಶದ ಮೇರೆಗೆ ತನ್ನ ದೇವರಾದಂತಹ ಪರಮಾತ್ಮನ ದರ್ಶನ ಅನ್ನೋದು ಉಂಟಾಗುತ್ತಲ್ವಾ ಅಂತೇಳಿ ಅತ್ಯಂತ ಸಂತೋಷದಿಂದ ಈ ಅಕ್ರೂರ ಕೃಷ್ಣನನ್ನು ನೋಡೋದಕ್ಕೋಸ್ಕರವಾಗಿ ಆ ಗೋಕುಲಕ್ಕೆ ಹೋಗ್ತಾನೆ. ಹೋಗಿ ಅಲ್ಲಿ ಮೊದಲಿಗೆ ಕೃಷ್ಣನಿಗೆ ನಮಸ್ಕಾರವನ್ನು ಮಾಡ್ತಾನೆ. ನಮಸ್ಕಾರವನ್ನು ಮಾಡಿದ ನಂತರ ಕಂಸನು ಹೇಳಿದಂತಹ ಎಲ್ಲಾ ವಿಚಾರವನ್ನು, ಅಂದ್ರೆ ಈ ರೀತಿಯಾಗಿ ನಾವು ಧನುರ್ಮಹೋತ್ಸವ ಎನ್ನುವಂತಹ ಉತ್ಸವವನ್ನು ಮಾಡ್ತಾ ಇದ್ದೇವೆ, ಆದ್ರಿಂದ ನೀನು ಅಲ್ಲಿಗೆ ಬಂದು ಅಲ್ಲಿರುವಂತಹ ಎಲ್ಲಾ ಜನರನ್ನು ಕೂಡ ಆಶೀರ್ವದಿಸಬೇಕು ಅಂತ ಈ ಅಕ್ರೂರ ಬಂದು ಹೇಳ್ತಾನೆ. ಆಮೇಲೆ ಕಂಸನು ಹೇಳಿದಂತಹ ಎಲ್ಲಾ ವಿಷಯವನ್ನು ಕೂಡ ಕೇಳಿದಂತಹ ಅಕ್ರೂರ ಮತ್ತೆ ಅವನು ಹೇಳಿದಂತಹ ಎಲ್ಲಾ ವಿಷಯವನ್ನು ಕೇಳಿದಂತಹ krishna, ಬಲರಾಮ, ಗೋಪಾಲಕರು ಎಲ್ಲರೂ ಕೂಡ ಮಥುರೆಗೆ ಬರ್ತಾರೆ. ಅವನ ಒಂದು ಪ್ರಾರ್ಥನೆ ಅಕ್ರೂರನ ಪ್ರಾರ್ಥನೆ ಮೇರೆಗೆ ಮಥುರೆಗೆ ಹೊರಡಲಿಕ್ಕೆ ಕೃಷ್ಣನು ಸಿದ್ಧನಾಗ್ತಾನೆ. ಅವಾಗ ಶ್ರೀ krishna ಪರಮಾತ್ಮ ಬಲರಾಮನ ಮತ್ತು ಗೋಪಾಲಕರ ಜೊತೆಗೆ ಹೋಗುವ ಸಂದರ್ಭದಲ್ಲಿ ಅಲ್ಲಿರುವಂತಹ ಎಲ್ಲಾ ಗೋಪಿಕಾ ಸ್ತ್ರೀಯರು ಕೂಡ, ಹೇ ಸ್ವಾಮಿ, ನೀನು ಹೋಗಬೇಡ, ನೀನು ಹೋದ್ರೆ ನಮಗೆ ನಿನ್ನ ದರ್ಶನವೇ ಆಗೋದಿಲ್ಲ, ನಿನ್ನ ದರ್ಶನ ಆಗದೇನೆ ನಾವು ಭೋಜನಾದಿಗಳನ್ನಾದ್ರೂ ಕೂಡ ಮಾಡೋದು ಹೇಗೆ ಅಂತ ಆ ಕೃಷ್ಣನಲ್ಲಿ ಪ್ರಾರ್ಥನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇವಾಗ ನಾವು ಕೂಡ ಅಷ್ಟೇ, ಯಾರನ್ನಾದ್ರೂ ನಾವು ಒಬ್ಬ ವ್ಯಕ್ತಿಯನ್ನು ಅಥವಾ ನಮ್ಮ ಮನೆಯಲ್ಲಿ ಹುಟ್ಟಿದಂತಹ ಮಗುವನ್ನು ಹಚ್ಚಿಕೊಂಡಾಗ ಆ ಮಗು ಮನೆಯನ್ನು ಬಿಟ್ಟು ಬೇರೆ ಒಂದು ಊರಿಗೆ ಹೋಗುವಂತಹ ಸಂದರ್ಭದಲ್ಲಿ ನಾವು ಕೂಡ ಸ್ವಲ್ಪ ದುಃಖ ಅನ್ನೋದು ನಮಗೂ ಉಂಟಾಗುತ್ತೆ. ಇಷ್ಟು ದಿನ ನಮ್ಮ ಒಟ್ಟಿಗೆ ಇದ್ದ, ಇವಾಗ ಬಿಟ್ಟು ಹೋಗ್ತಾ ಇದ್ದಾನಲ್ವಾ ಅಂತ ಒಂದು ದುಃಖ ಅನ್ನೋದು ನಮಗೂ ಕೂಡ ಬರುತ್ತೆ. ಅದೇ ರೀತಿಯಾಗಿಯೇನೆ ಗೋಪಿಕಾ ಸ್ತ್ರೀಯರು ಕೂಡ ದುಃಖದಿಂದ ಕೂಡಿದವರಾಗಿ krishna ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಎಲ್ಲಾ ಪ್ರಾರ್ಥನೆಯನ್ನು ಕೇಳಿದಂತಹ krishna ಪರಮಾತ್ಮ ಆ ಗೋಪಿಕಾ ಸ್ತ್ರೀಯರೆಲ್ಲರಿಗೂ ಕೂಡ ಒಂದು ಮಾತನ್ನು ಹೇಳ್ತಾನೆ, ನಾನು ಮತ್ತೆ ಬರುತ್ತೇನೆ, ನೀವೇನು ಚಿಂತಿಸಬೇಡಿ ಅಂತ ಮಾತನ್ನು ಹೇಳಿದ ಕೂಡಲೇನೆ ಅವರೆಲ್ಲರೂ ಕೂಡ ಸಂತುಷ್ಟರಾಗಿ ಆ krishna ಬಲರಾಮ ತಮ್ಮ ಮಕ್ಕಳಂತಹ ಬಾಲಕರನ್ನೆಲ್ಲ ಎಲ್ಲರನ್ನೂ ಕೂಡ ಕಳಿಸ್ತಾರೆ. ಅವಾಗ ಮೊದಲಿಗೆ ಯಮುನಾ ನದಿ ಹೋಗ್ತಾರೆ. ಯಮುನಾ ನದಿಯಲ್ಲಿ ಸ್ನಾನ ಮಾಡುವಂತಹ ಸಂದರ್ಭದಲ್ಲಿ ಆ ಅಕ್ರೂರನಿಗೆ krishna ಪರಮಾತ್ಮ ತನ್ನ ಮೂಲ ರೂಪವನ್ನು ಅನೇಕ ಬಾರಿ ತೋರಿಸ್ತಾನೆ.
ಪುನಃ ಪುನಃ ಅವನ ದರ್ಶನ, ಮೂಲ ರೂಪದ ದರ್ಶನವನ್ನು ಆ ಅಕ್ರೂರನಿಗೆ ಮಾಡಿಸುತ್ತಾನೆ. ಅಂತಹ ಮೂಲ ರೂಪದ ದರ್ಶನವನ್ನು ಪಡೆದಂತಹ ಅಕ್ರೂರ ಸಂತುಷ್ಟನಾಗ್ತಾನೆ. ಸ್ವಾಮಿ, ಯಾರಿಗೂ ದೊರಕದೇ ಇರುವಂತಹ ಭಾಗ್ಯ, ಎಷ್ಟೋ ವರ್ಷ ತಪಸ್ಸು ಮಾಡಿದ್ರೆ ಇಂತಹ ನಿನ್ನ ಮೂಲ ರೂಪದ ದರ್ಶನ ಅನ್ನೋದು ನಮಗೆ ದೊರಕತ್ತೆ. ಅಂತಹದ್ದು ನೀನು ನನಗೆ, ನಾನು ಏನೂ ದರ್ಶನವನ್ನು ಏನೂ ತಪಸ್ಸನ್ನು ಮಾಡದೇ ಇದ್ರೂ ಕೂಡ ನೀನು ನನಗೆ ನಿನ್ನ ಮೂಲ ರೂಪದ ದರ್ಶನವನ್ನು ಮಾಡಿಸುತ್ತಿದ್ದೀಯಾ, ನನಗೆ ಅತ್ಯಂತ ಸಂತೋಷ ಅನ್ನೋದು ಉಂಟಾಗ್ತಾ ಇದೆ ಸ್ವಾಮಿ ಅಂತೇಳಿ ಅವನಿಗೆ ನಮಸ್ಕಾರವನ್ನು ಮಾಡ್ತಾನೆ. ನಂತರ krishna ಪರಮಾತ್ಮ ಆ ಅಕ್ರೂರನಿಗೆ ಹೇಳ್ತಾನೆ, ನೀನು ಇಲ್ಲಿಂದ ಮೊದಲಿಗೆ ಹೊರಟೋಗು, ನಾನು ನಿಧಾನಕ್ಕೆ ನನ್ನ ಎಲ್ಲ ಸ್ನೇಹಿತರೊಡನೆ ಆ ಮಥುರಾ ಪಟ್ಟಣಕ್ಕೆ ನಾನು ಬರ್ತೇನೆ ಅಂತ ಹೇಳ್ತಾನೆ. ಈ ರೀತಿಯ ಅಕ್ರೂರನನ್ನು ಕಳಿಸಿದ ನಂತರ krishna ತನ್ನ ಯಮುನಾ ನದಿಯಲ್ಲಿ ಸ್ನಾನಾದಿಗಳನ್ನು ಮುಗಿಸಿದ್ದ. ಇನ್ನು ಮುಂದೆ ಏನ್ ಮಾಡಬೇಕು? ಸಂಧ್ಯಾ ವಂದನೆ ಇತ್ಯಾದಿಗಳನ್ನು ಮಾಡಬೇಕು. ಅವೆಲ್ಲವನ್ನು ಕೂಡ ಮಾಡಿ ತನ್ನ ಒಟ್ಟಿಗೆ ಇರುವಂತಹ ಎಲ್ಲಾ ಜನರನ್ನು ಕೂಡ ಸೇರಿಸಿಕೊಂಡು ಮಥುರೆಗೆ ಹೋಗ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಆ ಮಾರ್ಗದ ಮಧ್ಯದಲ್ಲೇನೆ ಆನೆಯ ಮೇಲೆ ಒಬ್ಬ ಅಗಸನು ಬರ್ತಾನೆ ವಸ್ತ್ರಗಳನ್ನಿಟ್ಕೊಂಡು. ಅವಾಗ ಗೋಪಾಲಕರು ಕೇಳ್ತಾರೆ, ಏ krishna, ನಾವ್ ಯಾವುದೇ ವಸ್ತ್ರವನ್ನು ತಂದಿಲ್ಲ, ನೀ ಕರೆದೆ ಅಂತೇಳಿ ನಾವ್ ಏನೂ ವಸ್ತ್ರ ಮೈ ಮೇಲಿರುವಂತಹ ಹುಟ್ಟು ಬಟ್ಟೆಯ ಮೇಲೇನೆ ನಾವು ಬಂದಿದ್ದೇವೆ, ಯಾವ ವಸ್ತ್ರವೂ ಕೂಡ ನಮ್ಮ ಹತ್ರ ಇಲ್ಲ, ಆದ್ರಿಂದ ಅಲ್ಲಿ ವಸ್ತ್ರಗಳು ಬರ್ತಾ ಇವೆ, ಅವನನ್ನು ನಿಲ್ಲಿಸಿ ಆ ವಸ್ತ್ರಗಳನ್ನು ಕೇಳು ಅಂತ ಎಲ್ಲ ಗೋಪಾಲಕರು ಪ್ರಾರ್ಥನೆ ಮಾಡ್ತಾರೆ. ಅದೇ ರೀತಿಯಾಗಿ krishna ಆ ಅಗಸನ ಹತ್ರ ಹೋಗಿ ಕೇಳ್ತಾನೆ, ನೀನೇನು ವಸ್ತ್ರಗಳನ್ನು ತಂದಿದ್ದೀಯಾ, ಆ ವಸ್ತ್ರಗಳನ್ನು ನನಗೆ ಕೊಡು ಅಂತ. ಆ ಅಗಸನು ಅವನ ಮೇಲೆ ಯುದ್ಧಕ್ಕೆ ಬಂದ್ಬಿಡ್ತಾನೆ. ನಾನು ಕೊಡೋದಿಲ್ಲ ಅಂತ ಹೇಳಿಬಿಟ್ಟು ಅವನ ಮೇಲೆ ಯುದ್ಧಕ್ಕೆ ಬರ್ತಾನೆ. ಯುದ್ಧಕ್ಕೆ ಬಂದಂತಹ ಅಗಸನನ್ನು krishna ಪರಮಾತ್ಮ ಅವನ ಶಿರಸ್ಸನ್ನು ಛೇದ ಮಾಡಿ ಅಲ್ಲಿರುವಂತಹ ವಸ್ತ್ರಗಳು, ಯಾರ್ಯಾರಿಗೆ ಯಾವ್ಯಾವ ವಸ್ತ್ರ ಬೇಕೋ ಆ ಎಲ್ಲಾ ವಸ್ತ್ರಗಳನ್ನು ಕೂಡ ಅಲ್ಲಿರುವಂತಹ ಗೋಪಾಲಕರಿಗೆ ಕೊಡ್ತಾನೆ. ನಂತರ ಸುಧಾಮನೆಯ ಮನೆಗೆ ಹೋಗಿ krishna ಪರಮಾತ್ಮ ಅವನಿಂದ ಪೂಜಿತನಾಗುತ್ತಾನೆ. ಈ ರೀತಿಯಾಗಿ ಎಲ್ಲರನ್ನೂ ಕೂಡ ಸಂತೋಷ ಪಡಿಸುತ್ತಿರುವಂತಹ krishna ಪರಮಾತ್ಮ ನಮ್ಮನ್ನು ರಕ್ಷಿಸಲಿ ಅಂತೇಳಿ ಮಂತ್ರಾಲಯ ಪ್ರಭುಗಳು ಈ ಶ್ಲೋಕದಿಂದ ಇಷ್ಟು ಕಥೆಯನ್ನು ಹೇಳ್ತಾ ಇದ್ದಾರೆ. ಇನ್ನು ಮುಂದೆ.